ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025 ಇಸ್ವಿ ಮೇ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಹಾಗೂ ಕುಂಭರಾಶಿಯವರಿಗೆ ಬದಲಾವಣೆ, ಗ್ರಹಗಳ ಬದಲಾವಣೆಗಳಿಂದ ಆಗುವಂಥ ಫಲ. ಕುಂಭರಾಶಿಯವರಿಗೆ ಜನ್ಮದಲ್ಲಿ ರಾಹು ಪ್ರವೇಶ ಮಾಡಿದ್ದಾನೆ ಮತ್ತು ಗುರು 5ನೇ ಮನೆ ಪ್ರವೇಶ ಮಾಡಿದ್ದಾನೆ, 7ನೇ ಮನೆ ಕೇತು ಪ್ರವೇಶ ಮಾಡಿದ್ದಾನೆ. ಹಾಗಾಗಿ ಆ ಕುಂಭರಾಶಿಯವರಿಗೆ ನಡೆಯುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾದ ವಿವಾಹಾದಿ ಭಾಗ್ಯ, ಉದ್ಯೋಗ ಪ್ರಗತಿ, ಉದ್ಯೋಗ ಸಿಗುವಂತಹದು, ಧರ್ಮ ಕಾರ್ಯಗಳ ಆಸಕ್ತಿ ಹೆಚ್ಚಾಗುವಂಥದ್ದು ಭಾಳ ಚೆನ್ನಾಗಿ ನಡೀತದೆ. ನೋಡಿ, ಇವಾಗ ಎಲ್ಲ ಕಲಿಸ್ತಾನೆ, ಬುದ್ಧಿ ಕಲಿಸ್ತಾನೆ. ಯಾಕೆಂದರೆ ಮುಂದೆ ಹಿಂದೆ ಏಟು ಬಿದ್ದಿತ್ತು, 24, 23, 24, 25 ಸರಿಯಾಗಿ ಏಟು ಬಿದ್ದಿತ್ತು ಕುಂಭರಾಶಿಯವರಿಗೆ. ಇನ್ನು ಮುಂದೆ ಏನಿಲ್ಲ, ಶುಭ ಫಲ ಚೆನ್ನಾಗಿದೆ. ರಾಹು ಜನ್ಮದಲ್ಲಿ ಕೂತ್ಕೊಂಡಿದ್ದಾನೆ, ತಿದ್ಕೋಬೇಕಷ್ಟೇ. ತಿದ್ದಿ ನಡೆದ್ರೆ ನಿಮ್ಮಂಥವ್ರು ಇನ್ನಿಲ್ಲ, ತಿದ್ದದೇ ಹೋದರೆ ನಿಮ್ಮನ್ನು ತುಳಿತಾನೆ ರಾಹು. ಗುರುಬಲ ಭಾಳ ಚೆನ್ನಾಗಿದೆ. ವಿಶೇಷವಾಗಿ ಧನಸ್ಥಾನಕ್ಕೆ ಶನಿ ಪ್ರವೇಶ ಮಾಡಿದ್ದಾನೆ. ಇನ್ನೆಲ್ಲ ಒಳ್ಳೆ ಫಲಗಳನ್ನು ಗುರುವಿನಿಂದ ಬರುವಂಥ ಫಲ ಇದು. ನಾನಾ ರೀತಿ ಸಂಪಾದನೆ ಮಾಡ್ಕೊತೀರಿ. ಭ್ರಾತೃಗಳು ಅದೃಷ್ಟವಂತರು, ನಿಮ್ಮ ಅಣ್ಣ ತಮ್ಮಂದಿರು ಒಳ್ಳೆ ಯೋಗ್ಯರಾಗ್ತಾರೆ, ಅವರೂ ಸಹಾಯ ಸಿಗ್ತದೆ. ಆದರೆ ನಿಮಗೆ ಸಹಾಯ ಮಾಡೋದಿಲ್ಲ, ಬೇಡ. ಅವರು ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗ್ತದೆ, ಅವ್ರನ್ನ ಸಹಾಯ ಬೇಡ. ನಿಮ್ಮ ಧರ್ಮ ನೀವು ಮಾಡಿ, ಒಳ್ಳೆಯದಾಗ್ತದೆ. ಮತ್ತು ಹೆಂಡತಿಯ ಆರೋಗ್ಯ ವಿಚಾರವಾಗಿ ಏನೋ ಒಂದು ಕಾಣಿಸ್ಕೊತದೆ, ಹುಷಾರಾಗಿರಿ. ಹೆಂಡತಿಗೆ ಏನಾದ್ರು ಸ್ವಲ್ಪ ಏರುಪೇರಾದರೆ ತೋರಿಸಿ, ಪಾಪ ಬೇಗ ಸರಿ ಹೋಗ್ತದೆ. ಮತ್ತು ಉನ್ನತ ವ್ಯಾಸಂಗ ಪ್ರಯತ್ನ ನಡ್ತೀರಿ, ಸದಲೂ ಸಫಲವಾಗ್ತೀರಿ. ಪತ್ನಿ ಪುತ್ರರಿಗೆ ಭಾಗ್ಯ ಪ್ರಾಪ್ತಿ ಆಗ್ತಾ ಇದೆ. ತಂದೆಯ ಆರೋಗ್ಯ ಮಾತ್ರ ಸ್ವಲ್ಪ ವ್ಯತ್ಯಾಸವಾಗ್ತದೆ. ಸ್ಥಾನಚಲನೆ, ಭೂಮಿ, ಮನೆಯಲ್ಲಿ ಮನೆಯೆಲ್ಲ ಚೆನ್ನಾಗಿದೆ. ಸ್ಥಾನಚಲನೆ ಅಂದರೆ ಬದಲಾವಣೆ, ಕೆಲಸದಲ್ಲಿ, ಉದ್ಯೋಗ ನಿಮಿತ್ತ, ವ್ಯವಹಾರ ನಿಮಿತ್ತ, ಬೇರೆ ಬೇರೆ ವ್ಯವಹಾರಗಳೆಲ್ಲ ಸಿಗ್ತದೆ, ಮಾಡ್ಬೋದು. ಹಾಗೂ ಕುಜ ಚೆನ್ನಾಗಿಲ್ಲ ಜಾತಕ ಪ್ರಕಾರ ನಿಮಗೆ 6ನೇ ಮನೇಲಿ ಕೂತಿರ್ತಾನೆ. ಹಾಗಾಗಿ ಭೂಮಿ, ಮನೆಯಲ್ಲಿ ಬೆಂಕಿಯಿಂದ ತೊಂದರೆಗಳಾಗ್ತದೆ, ಹುಷಾರಾಗಿರಬೇಕು. ಅಂದರೆ ಸಿಡ್ಲು ಹೊಡೆಯೋ ಚಾನ್ಸಸ್ ಇರ್ತದೆ, ಮನೆಯಲ್ಲಿ ಬೆಂಕಿ ಅನಾಹುತಗಳ ಚಾನ್ಸಸ್ ಇರ್ತದೆ. ಆದಷ್ಟು ಜಮೀನಲ್ಲಿ ಇರಬಾರ್ದು ಮಳೆಗಾಲದಲ್ಲಿ, ಈ ಗಾಳಿಗಾಲದಲ್ಲಿ ಸ್ವಲ್ಪ ಆದಷ್ಟು ಒಳಗೆ ಬರಬೇಕಾಗ್ತದೆ. ಮನೆಯಲ್ಲಿ ಅಗ್ನಿ ಅನಾಹುತಗಳಾಗೋ ಚಾನ್ಸ್ ಇರ್ತದೆ. ಭಾಳ ಗಮನ ಕೊಡಬೇಕು, ಗ್ಯಾಸ್ ಬಗ್ಗೆ ಆಗಲಿ ಎಲೆಕ್ಟ್ರಿಕ್ಸ್ ಬಗ್ಗೆ ಭಾಳ ಹುಷಾರಾಗಿ ನೋಡ್ಕೋಬೇಕಾಗ್ತದೆ.
ಮತ್ತು ದಾಯಾದಿಗಳ ಮತ್ಸರ ಜಾಸ್ತಿ ನಿಮ್ಮ ಮೇಲಿರ್ತದೆ. ನಿಮ್ಮ ಅಭಿವೃದ್ಧಿಯನ್ನು ಅವರು ಸಹಿಸೋದಿಲ್ಲ. ಆರೋಗ್ಯದಲ್ಲಿ ಎಚ್ಚರವನ್ನು ವಹಿಸ್ಕೊಳ್ಳಿ ಸ್ವಲ್ಪ. ಮನೆ, ವಾಹನ, ಆಸ್ತಿ ಸಂಪಾದನೆ ಯೋಗ ಭಾಳ ಚೆನ್ನಾಗಿದೆ. ಒಳ್ಳೊಳ್ಳೆ ಆಸ್ತಿ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಅವ್ಯವಹಾರಗಳಲ್ಲಿ ಕೈ ಹಾಕ್ತೀರಾ, ಇದು ಬಿಡಬೇಕು ನೀವು. ನೋಡಿ, that is Rahu powers. ಬೇಡ, ದೇವರು ಕೊಡಬೇಕಾ ಧರ್ಮ, ಬುದ್ಧಿ, ವಿದ್ಯಾ, ದುಡ್ಡು ಕಾಸು ನಿಮ್ಗೆ ಚೆನ್ನಾಗಿ ಕೊಡ್ತಾ ಇದ್ದಾನೆ, ಯಾಕೆ ಅವ್ಯವಹಾರ ಕೈ ಹಾಕ್ತೀರಾ? ಆ ಅವ್ಯವಹಾರನ ಮಾನಷ್ಟ ಮಾಡ್ಕೊಂಬಿಡ್ತೀರಾ ಲೈಫ್ಗಳಲ್ಲಿ, ಭಾಳ ಕಟ್ಟಿಸಿ ಹಾಕೊಂತೀರಿ. ಮತ್ತು ನಿಮ್ಮ ಆಸ್ತಿನೂ ಒತ್ತೆ ಇಟ್ಟು ಬೇರೆ ಸಹಾಯ ಮಾಡ್ತಾರೆ. ಈ ಕೆಟ್ಟ ಕೆಲಸ ಬಿಡಬೇಕು ನೀವು. ನಿಮ್ಮ ಆಸ್ತಿಯನ್ನು ಯಾರಿಗೂ ಒತ್ತೆ ಇಟ್ಟು ಕೊಡಬೇಡಿ. ನೀವೇನೇ ಕೊಡಬೇಕಾದ್ರೆ ಹೆಂಡತಿ ಮಕ್ಕಳಿಗೆ ಹೇಳಿ, ಬೇಕಾ ಮಾಡಬೇಕಾ ಮಾಡಬಾರ್ದು ನೋಡಿ, ಕುಟುಂಬದಲ್ಲಿ ಯೋಚನೆ ಮಾಡಿ ಕೊಡಬೇಕು. ಆದಷ್ಟು ಆಸ್ತಿಯನ್ನು ಒತ್ತೆ ಇಟ್ಟು ಕೊಟ್ಟರೆ ನಿಮ್ಮ ಹಣ ಬರೋದಿಲ್ಲ. ನಿಮ್ಮ ದುಡುಕಿನ ನಿರ್ಧಾರದಿಂದ ಜೀವನ ಬರಿದಾಗ್ತದೆ. ಓವರ್ ಕಾನ್ಫಿಡೆನ್ಸ್, ಹೆಂಗ ನಾನು ಹಂಗೆ ಇರ್ತೀನಿ ಹಿಂಗೆ ಇರ್ತೀನಿ ಅಂತ ದುರಹಂಕಾರ ಪಡೆದುವಂಥದ್ದು ಮಾಡಬಾರ್ದು ಕುಂಭರಾಶಿಯವರು. ತಾಯಿಯ ಆಸ್ತಿ ಸಿಗುವಂಥ ಯೋಗ ಚೆನ್ನಾಗಿದೆ. ತಾಯಿ ಕಡೆಯಿಂದ ನಾನು ಆಸ್ತಿ ಬರಬೇಕಾಗಿದ್ದರೆ ಅದು ಪ್ರಯತ್ನ ಮಾಡಿ ಸಿಗ್ತದೆ. ನಿಮ್ಮ ಮಕ್ಕಳಲ್ಲಿ ವಿದ್ಯಾ ಅಭಿವೃದ್ಧಿ ಚೆನ್ನಾಗಿರ್ತದೆ. ಮತ್ತು ಮಕ್ಕಳಿಗೂ ಸಹ ವಿವಾಹ ಯೋಗಗಳು ಕೂಡಿ ಬಂದಿವೆ, ಅವ್ರಿಗೂ ಸಹ ಮಾಡ್ಬೋದು ನೀವು. ಮತ್ತು ಕುಟುಂಬದಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಕೀರ್ತಿಗಳು ಹೆಚ್ಚಾಗಿ ಸಿಗ್ತದೆ ಗುರು ಕಡೆಯಿಂದ. ತೀರ್ಥಯಾತ್ರೆ ಮಾಡುವಂಥ ಯೋಗ ಇದೆ, ಮಾಡಿ ಬನ್ನಿ. ಉದ್ಯೋಗದಲ್ಲಿ ಪ್ರಗತಿಗಳು ಬಡ್ತಿಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹೊರದೇಶಗಳಲ್ಲಿ ಹೋಗಿ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಅದು ಸಿಗ್ತದೆ. ಹೊರದೇಶದಲ್ಲಿ ಓದಬೇಕು ಅಂದರೆ ಅದು ಸಹ ಅನುಕೂಲವಾಗುವಂಥ ಚೆನ್ನಾಗಿದೆ. ಮತ್ತು ಹೊಸ ಹೊಸ ವ್ಯಾಪಾರ ಬೇರೆ ದೇಶಗಳಲ್ಲೇ ಮಾಡ್ಬೋದು, ಬೇಕಾದ್ರೆ ಎಲ್ಲ ದೇಶಗಳಲ್ಲೂ ಕೈ ಹಾಕ್ಬೋದು ಇವಾಗ. ಅಂತಹ ವ್ಯಾಪಾರಗಳೆಲ್ಲ ಕೈ ಹಿಡಿತದೆ, ಅಧಿಕ ಧನ ಲಾಭ ತಂದುಕೊಡ್ತದೆ. ಹೊಸ ಹೊಸ ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ನಿಮ್ಮ ಬಗ್ಗೆ ನೀವು ತೀರ್ಮಾನ ಯೋಚನೆ ಮಾಡಿ, ನಿಮ್ಮ ಬಗ್ಗೆ ಕೂತ್ಕೊಳ್ಳಿ. ನಾನು ಯಾಕೆ ಬದುಕಬಾರ್ದು, ನಾನೇ ದುಡಿಬಾರ್ದು ಅಂತ ಹೋಗ್ತದೆ. ಅದು ಬಿಟ್ಟು ಬೇರೆ ವಿಚಾರ ಮಾಡಿದ್ರೆ ಪ್ರಯೋಜನ ಬರೋದಿಲ್ಲ. ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಸ್ನೇಹ ಪ್ರೀತಿಯಿಂದ ನಿಮ್ಗೆ ಕಾಣ್ತಾರೆ ಮತ್ತು ಅವರಿಂದ ಅನೇಕ ಸಹಾಯ ಸಿಗ್ತದೆ ನಿಮಗೆ, ಒಳ್ಳೊಳ್ಳೆ VIPಗಳಿಂದ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಸಾಕು ಇನ್ನು ಜೀವನ. ಇನ್ನು ಒಳ್ಳೆ ಲಾಭ ಆಗುವಂಥ ಯೋಗ ಶುರು ಆಗ್ತದೆ ಕುಂಭರಾಶಿಯವರು. ಹೆಚ್ಚು ಪ್ರಯತ್ನವನ್ನು ಮಾಡಬೇಕಾದ ನಿಮ್ಮ ಧರ್ಮ. ನೀವು ಸೋಮಾರಿತನ ಅಲೈಸ್ ಮಾಡಿಕೊಂಡು ಆಂಬಿಟ್ರೆ ಯಾವುದೇ ಕಾರಣಕ್ಕೂ ನೀವು ಉದ್ಧಾರ ಆಗೋದಿಲ್ಲ. ಕಾರಣ, ಲಗ್ನದಲ್ಲಿ ರಾಶಿಯೊಳಗೆ ರಾಹು ಕೂತಿದ್ದಾನೆ. ಮಾತಿನಲ್ಲಿ ವಿನಯ ಇರಬೇಕು ನಿಮಗೆ. ಮಾತಿನಲ್ಲಿ ವಿನಯ ಬಿಟ್ಟರೆ ಹೋಯ್ತು ನೀವು. ಯಾರ್ಯಾರು ಬರಲಿ, ಎರಡೆರ್ತು ಕೈ ಮುಗಿದು ಮಾತಾಡಿ, ಭಕ್ತಿ ಶ್ರದ್ಧೆಯಿಂದ ಮಾತಾಡ್ರಿ, ಅನುಕೂಲ ಆಗ್ತದೆ. ಪ್ರಯಾಣದಲ್ಲಿ ಎಚ್ಚರ ವಹಿಸ್ಕೊಳ್ಳಿ, ಆಕ್ಸಿಡೆಂಟ್ ಆಗೋ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಮತ್ತು ವಾಹನ ಸಂಚಾರದಲ್ಲಿ ಬಹಳ ಮುಂಜಾಗ್ರತೆ ಇರಬೇಕು, ಇಲ್ಲಾಂದರೆ ತೊಂದರೆಗಳನ್ನು ಅನುಭವಿಸ್ತೀರಿ. ಮತ್ತು ಸಂಪಾದಿಸಿದ ಹಣವನ್ನು ಎಚ್ಚರದಿಂದ ಕಾಯ್ದುಕೊಳ್ಬೇಕು. ನೀವೇನು ಸಂಪಾದನೆ ಮಾಡ್ತೀರ ಧರ್ಮ ದುಡ್ಡು, ಅದನ್ನು ಕ್ಲೀನಾಗಿ ಎತ್ತಿಟ್ಕೋಬೇಕು, ಉಳಿಸ್ಕೋಬೇಕು ಲೈಫಲ್ಲಿ. ಯಾಕೆಂದರೆ ವಿಪರೀತ ಖರ್ಚು ಕಾಯ್ತಾ ಇದೆ. ಸುಮ್ಮನೆ ಸುಮ್ಮನೆ ಖರ್ಚು ಮಾಡ್ಕೊಂಬಿಡ್ತೀರ, ವೇಸ್ಟು, ಶೋಕಿ ಜೀವನ ಮಾಡಿ ಹಾಳು ಮಾಡ್ಕೊಂಬಿಡ್ತೀರಿ. ಅದಕ್ಕೋಸ್ಕರ ಹೆಚ್ಚಾಗಿರಬೇಕಾಗ್ತದೆ. ಮತ್ತು ನೀವು ಸಂಪಾದನೆ ಮಾಡಿದ್ರೆ ಶ್ರಮದಿಂದ ಕಷ್ಟ ಬಿದ್ದಿರ್ತೀರ ಸರ್, ಕಷ್ಟ ಬಿದ್ದು ವ್ಯಾಪಾರ ಮಾಡ್ತೀರ, ಕಷ್ಟ ಬಿದ್ದು ಕೆಲಸ ಮಾಡ್ತೀರಿ. ಆ ಧನವನ್ನು ಸುಮ್ಮನೆ ಹೆಂಗದಂಗೆ ಕಳ್ಕೋಬೇಡಿ. ದೇವ್ರು ಕೊಡೋ ಕಾಲ ಈಗ.
ಮತ್ತು ಬೇರೆಯವರಿಗೆ ಹಣ ಕೊಟ್ಟು ಕಳ್ಕೊತೀರಿ. ಶೂರಿಟಿ ಕೊಡುವಂಥ ನಿಮ್ಮನ್ನು ಹೊಗಳಿಬೇಕಷ್ಟೇ. ನಿಮ್ಮನ್ನು ಹೊಗಳಿಬಿಟ್ರೆ ಮೇಲೆ ಏನು ಬೇಕಾದ್ರೂ ಸಹಾಯ ಮಾಡ್ತಾರೆ. ಆಮೇಲೆ ಅವ್ರು ಎಷ್ಟು ಬೇಕೋ ಅಷ್ಟು ಮೋಸ ಮಾಡಿ ಮುಂದಕ್ಕೆ ಹೋಗ್ತಾರೆ. ನಿಮ್ಮ ಜೀವನ ಬ್ಯಾಕ್ ಟು ಪೆವಿಲಿಯನ್, ತಿರ್ಗಾ ಕಷ್ಟ ಜೀವನವನ್ನು ಅನುಭವಿಸ್ಬೇಕಾಗ್ತದೆ. ಕೃಷಿ, ಬೇಸಾಯ, ತೋಟಗಳನ್ನು ಕೊಂಡುಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಭೂಮಿ ಜಮೀನು ಕೊಂಡ್ಕೋಬೋದು ಮತ್ತು ಅದು ನಿಮಗೆ ಖುಷಿಯನ್ನು ಕೊಡ್ತದೆ. ನಿಮಗೆ ನೀವು ಉದ್ಯೋಗ ಮಾಡಬೇಕಾಗಿಲ್ಲ, ಜಮೀನು ಉಳಿಬೇಕಾಗಿಲ್ಲ, ಬಿಡಬೇಕಾಗಿಲ್ಲ. ನಾನು ಜಮೀನ್ದಾರ ಆದ್ನಪ್ಪ, ಜಮೀನು ತೊಗೊಂಡು ಖುಷಿ ಆಗ್ತದೆ. ಅದು ಲೈಫ್ ಕೊಡುವಂಥದ್ದು ಭಗವಂತ. ಭಗವಂತ ವಿಷಯ ಅನುಗ್ರಹ ಮಾಡಿಕೊಡ್ತಾನೆ ನಿಮ್ಮ ಶಕ್ತಿಗೆ, ಭಕ್ತಿಗೆ. ಅದನ್ನು ಅಷ್ಟು ಶ್ರದ್ಧೆಯನ್ನು ವಹಿಸ್ಕೊಂಡು ಮಾಡಿಕೊಳ್ರಿ. ಶರೀರದಲ್ಲಿ ನರ ದೌರ್ಲಭ್ಯ ಜಾಸ್ತಿ ಆಗ್ತದೆ, ನರದ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಅದಕ್ಕೆ ಭಾಳ ಹುಷಾರಾಗಿರಬೇಕು. ಮತ್ತು ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದವನ್ನು ಪಡೀರಿ. ಮೊದಲು ದೊಡ್ಡವರು ಬೆಲೆ ಕೊಡ್ರಿ, ವಿಶೇಷವಾಗಿ ಗೌರವ ಕೊಡ್ರಿ. ತಾಯಿ ತಂದೆಗೆ, ಹಿರಿಯರಿಗೆ, ಗುರುಗಳಿಗೆ ಶ್ರದ್ಧೆಯಿಂದ ಭಕ್ತಿಯಿಂದ ನಾವೊಂದು ನಮಸ್ಕಾರ, ಗೌರವ, ಅವ್ರಿಗೇನು ಬೇಕು ಸಹಾಯ ಮಾಡಿ, ಅದು ಅನುಕೂಲ ಆಗ್ತದೆ. ಪತ್ರ ವ್ಯವಹಾರದಲ್ಲಿ ನಂಬಿಕೆ ದ್ರೋಹ ಆಗುವಂಥ ಚಾನ್ಸ್ ಇರ್ತದೆ. ಭಾಳ ಹುಷಾರು. ಸುಮ್ಮನೆ ಪತ್ರ ವ್ಯವಹಾರ ಹೆಂಗೆ ಸಹಿ ಮಾಡೋಕ್ಕೆ ಹೋಗಬೇಡಿ, ಅಲ್ಲಿ ತೊಂದರೆಗಳು ಅನುಭವಿಸ್ಕೊಡ್ತೀರಾ. ಯಾವುದೇ ಒಂದು ವಿಚಾರವಿದ್ದರೂ 10 ಸಲ ಯೋಚನೆ ಮಾಡಿ ಮಾತಾಡಿದ್ರೆ ಬಹಳ ಒಳ್ಳೆಯದು. ನಿಮ್ಮ ಅಭಿವೃದ್ಧಿಗೆ, ಆರೋಗ್ಯಕ್ಕೆ, ಕೆಲಸ ಕಾರ್ಯಕ್ಕೆ, ವ್ಯವಹಾರಗಳ ಅಭಿವೃದ್ಧಿಗೆ ವಿಶೇಷವಾಗಿ ಕುಜ ರಾಹುವಿನ ಶಾಂತಿಯನ್ನು ತಪ್ಪದೇ ಮಾಡ್ಕೋಬೇಕಾಗ್ತದೆ. ಮಾಡಲಿಲ್ಲ ಅಂದರೆ ಯಾವ ಕಾರಣಕ್ಕೂ ಅಭಿವೃದ್ಧಿ ಬರೋದಿಲ್ಲ. ಕಾರಣ, ರಾಹು 2 ವರ್ಷ ನಿಮ್ಮ ರಾಶಿಯಲ್ಲೇ ಕೂತಿರ್ತಾನೆ. ಹಾಗಾಗಿ ಪ್ರತಿಯೊಬ್ಬ ಕುಂಭರಾಶಿಯವರು ರಾಹುವಿನ ಆರಾಧನೆಯನ್ನು ಹೆಚ್ಚು ಮಾಡ್ಕೋಬೇಕಾಗ್ತದೆ. ನಾಗಪೂಜೆ ಮಾಡ್ಕೋಬೇಕಾಗ್ತದೆ, ಸರ್ಪ ಶಾಂತಿಗಳನ್ನು ಮಾಡ್ಕೋಬೇಕಾಗ್ತದೆ, ಶನಿ ಶಾಂತಿನ ಮಾಡ್ಕೋಬೇಕಾಗ್ತದೆ. ಹೆಚ್ಚು ಮಾಡಿ. ಮತ್ತು ಕುಜಶಾಂತಿ ಸ್ವಲ್ಪ ಮಾಡಿ ಸಾಕು, ಮುಂದಕ್ಕೆ ಹೋಗ್ತಾನೆ, ಪರವಾಗಿಲ್ಲ. ಆದರೆ ರಾಹು ಮಾತ್ರ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಹಾಗಾಗಿ ಗುರುವಿನ ಅನುಗ್ರಹದಿಂದ ಲಾಭ ಬೇಕು, ವ್ಯವಹಾರ ಲಾಭ ಬೇಕು, ಮತ್ತು ಮನೆ ಆಸ್ತಿ ಮಾಡಬೇಕು ಅನ್ನೋರು, ಮತ್ತು ಉದ್ಯೋಗ ನಿಮಿತ್ತ ಅನುಕೂಲ ಬೇಕು ಅನ್ನೋಂಥವರೆಲ್ಲರೂ, ವಿದ್ಯಾಭಿವೃದ್ಧಿ ಆಗಬೇಕಂಥವರು ಆದಷ್ಟು ಬೇಗ ನೀವು ರಾಹುವಿನ ಶಾಂತಿನ ಮಾಡಿಕೊಂಡ್ರೆ ಬಹಳ ಅಭಿವೃದ್ಧಿ ಆಗ್ತದೆ. ನಮಸ್ಕಾರಗಳು.